ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇನ್ನೇನು ಮುಂಗಾರು ಶುರುವಾಗಿದೆ. ನಮ್ಮ ರೈತರು ತುಂಬ ಬ್ಯುಸಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಹೊಲಗಳಲ್ಲಿ. ಅದರಲ್ಲಿ ಮುಖ್ಯವಾಗಿ ಈ ಮುಂಗಾರು ಬಿದ್ದ ತಕ್ಷಣ ಬಿತ್ತನೆಗೆ ರೆಡಿ ಮಾಡುವಂತಹ ನಮ್ಮ ರೈತರ ಖುಷಿಯನ್ನು ನೋಡೋದೇ ಒಂದು ಹಬ್ಬ ಅಂತ ಹೇಳ್ಬೋದು. ಈ ಒಂದು ನಮಗೆ ಹಬ್ಬ ಅನ್ನಿಸ್ಬೋದು, ಆದರೆ ಅವರಿಗೆ ಟೆನ್ಷನ್. ಏನೇನೆಲ್ಲ ಟೆನ್ಷನ್ ಇರುತ್ತೆ ಅಂದರೆ, ಹೊಲಗಳನ್ನು ರೆಡಿ ಮಾಡಬೇಕು, ಮುಂಗಾರು ಬಂದ ಮಳೆಗೆ ಹೊಲವನ್ನು ರೆಡಿ ಮಾಡಬೇಕು, ನಂತರ ಬೀಜವನ್ನು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಟೆನ್ಷನಲ್ಲಿರ್ತಾರೆ ಮತ್ತು ಕನ್ಫ್ಯೂಷನಲ್ಲಿರ್ತಾರೆ. ಅದರಲ್ಲಿ ಮತ್ತು ಗೊಬ್ಬರವನ್ನು ಸ್ಟಾಕ್ ಮಾಡ್ಕೋಬೇಕು. ಅದಲ್ಲದೆ ಹೊಲಗಳಲ್ಲಿ ಕೆಲಸ ಮಾಡಲು ಕಾರ್ಮಿಕರ ಒಂದು ಸಮಸ್ಯೆ ಕೂಡ ಇದರಲ್ಲಿ ಒಂದು. ರೈತರ ಕೆಲಸ ಅಂದರೇ ಹೀಗೆ, ಯಾವ ಸಮಯದಲ್ಲಿ ಏನು ಮಾಡಬೇಕು ಅದನ್ನು ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ್ರೆ ಮಾತ್ರ ಅವರಿಗೆ ಒಳ್ಳೆಯ ಒಂದು ಫಲಿತಾಂಶ ಅಥವಾ ಇಳುವರಿ ಸಿಗೋಕ್ಕಾಗುತ್ತೆ. ಕೃಷಿಯಲ್ಲಿ ಯಾವುದೇ ಒಂದು ಒಳ್ಳೆಯ ಬೆಳೆ ಬೆಳಿಬೇಕಂದ್ರೆ ಆ ಬೀಜದ ಆಯ್ಕೆ ಬಹುಮುಖ್ಯ. ಯಾಕೆ ಅಂದರೆ ಈ ಒಂದು ಮುಂಗಾರಿನಲ್ಲಿ ನಮ್ಮ ರೈತರು ಹರಿಬರಿಯಲ್ಲಿ ತುಂಬ ಅವಸರದಲ್ಲಿ ಇರ್ತಾರೆ. ಯಾಕೆ ಅಂದರೆ ಟೈಮಿಗೆ ಸರಿಯಾಗಿ ಆಗಬೇಕು, ಇಲ್ಲಾಂದರೆ ಹೊಲ ಒಡೆದಂಥದ್ದು ಒಣಗೋಗ್ಬಿಡೋದು, ಒಣಗೋದು ಆಗುತ್ತೆ, ಅಥವಾ ಮತ್ತೆ ಹೊಲ ಒಡ್ ಮತ್ತೆ ಮಳೆ ಬರೋ ತನಕ ಕಾಯಬೇಕು. ಸೊ ಒಂದು ಹದ ಅಂತ ಇರುತ್ತೆ ಹೊಲಕ್ಕೆ. ಆ ಹೊಲ ಆ ಮಣ್ಣಿಗೆ ಹದ ಬಂದ ಮೇಲೇ ನಾವು ಬೀಜವನ್ನು ಕರೆಕ್ಟಾಗಿ ಬಿತ್ತಬೇಕು. ಇಲ್ಲಾಂದರೆ ಮತ್ತೆ ವೆಯ್ಟ್ ಮಾಡಬೇಕು. ಆ ಟೈಮು ಡಿಲೇ ಆದಾದಂಗೆ, ಸಮಯ ಕಳೆದು ಹೋದಂಗೆ ಮುಂದೆ ಮಳೆ ಬರ್ದೇ ಇರ್ಬೋದು. ಸೊ ಎಲ್ಲ ಏರುಪೇರು ಆಗಿ ನೀವು ಬೆಳೆನೇ ಬೆಳೆಯೋಕ್ಕಾಗದೇ ಇರೋ ಒಂದು ಪರಿಸ್ಥಿತಿನೂ ಕೂಡ ಬಂದ್ಬಿಡುತ್ತೆ. ಇದನ್ನೆಲ್ಲ ತಲೆಗಿಟ್ಕೊಂಡು ನಮ್ಮ ರೈತರು ಒಳ್ಳೆಯ ತಳಿಯ ಬೀಜವನ್ನು ಹುಡುಕ್ತಾ ಇರ್ತಾರೆ. ಆದರೆ ಒಳ್ಳೆಯ ಬೀಜ ತಳಿ ಸಿಗದೇ ಇದ್ದಾಗ ಮಾರ್ಕೆಟಲ್ಲಿ ಯಾವುದು ಸಿಗುತ್ತೋ ಆ ಒಂದು ಬೀಜದ ತಳಿಯನ್ನು ತಂದುಬಿಟ್ಟು ಬಿತ್ತನೆ ಮಾಡ್ತಾರೆ. ಆದರೆ ಆ ಒಂದು ತಳಿಯ ಇಳುವರಿ ಸರಿಯಾಗಿ ಬಾರದೇ ಇದ್ದಾಗ ಆವಾಗ ನೊಂದ್ಕೊತಾರೆ. ಹಾಗಾಗಿ ಮುಂಗಾರು ಶುರು ಆಗ್ತಾ ಇದೆ. ಈಗ ನೀವು ಬೀಜಗಳ ತಳಿಗಳ ಬಗ್ಗೆ ಪ್ರತಿಯೊಬ್ಬ ರೈತರು ತಿಳಿದುಕೊಳ್ಬೇಕಾಗಿರುವಂತಹ ಒಂದು ವಿಷಯ ಅಂದರೆ ಬೀಜಗಳ ತಳಿಗಳ ಬಗ್ಗೆ. ಸೊ ಇದೊಂದು ವಿಷಯದ ಬಗ್ಗೆ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ರೈತರ ಬಗ್ಗೆ ಅಪೂರ್ವವಾದ ಕಾಳಜಿ ನನಗಿದೆ. ನಿಮಗೂ ಇದ್ದರೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ರೈತ ಬಾಂಧವರೇ, ಉತ್ತಮ ಬೀಜ ಅಂದರೆ ಬೀಜದ ಮೊಳಕೆಯ ಪ್ರಮಾಣ ಚೆನ್ನಾಗಿರಬೇಕು. ಉತ್ತಮವಾದ ಬೀಜ ನೋಡಲಿಕ್ಕೆ ಸಮಗಾತ್ರ ಪ್ರಮಾಣದಲ್ಲಿರಬೇಕು. ಮೊಳಕೆಯ ಪ್ರಮಾಣ ತೊಂಬತ್ತರಿಂದ ತೊಂಬತ್ತೈದರಷ್ಟು ಇರಬೇಕು. ಬೀಜಗಳಲ್ಲಿ ಕಳೆ, ಕಸ, ಕಡ್ಡಿ ಇರಬಾರ್ದು. ಇದೆಲ್ಲ ನಿಮಗೆ ಬೌದ್ಧಿಕವಾಗಿ ನೋಡಲಿಕ್ಕೆ ಸಿಗುತ್ತೆ. ತಳಿ ಶುದ್ಧತೆ ಅಂದರೆ ಜೆನೆಟಿಕ್ ಪ್ಯೂರಿಟಿ ಅಂತ ಬರುತ್ತೆ. ಬೀಜವನ್ನು ಬಿತ್ತಿದಾಗ ಬೇರೆಯ ತಳಿಯ ಗುಣಗಳನ್ನು ಹೋಲದೆ ತನ್ನದೇ ಆದ ಗುಣಧರ್ಮಗಳನ್ನು ಅದು ತೋರಿಸಿ ಒಳ್ಳೆಯ ಇಳುವರಿಯನ್ನು ಕೊಟ್ಟು ರೈತರಿಗೆ ಸಹಾಯ ಆಗುವ ಹಾಗೆ ಮಾಡಬೇಕು.
ಬೀಜವನ್ನು ತಯಾರಿಸುವವರು ಸರ್ಕಾರಿ ಸಂಸ್ಥೆಗಳು ಮೂಲ ಬೀಜವನ್ನು ತಯಾರು ಮಾಡ್ತಾರೆ. ಇದನ್ನು ನ್ಯೂಕ್ಲಿಯರ್ ಸೀಡ್ ಅಂತಾರೆ. ಈ ಬೀಜ ಸರ್ಕಾರಿ ಸಂಸ್ಥೆಗಳಲ್ಲಿ ಮಾತ್ರ ಇರುತ್ತೆ. ಇದರ ಬೌದ್ಧಿಕ ಶುದ್ಧತೆ, ತಳಿ ಶುದ್ಧತೆ ಹಂಡ್ರೆಡ್ ಪರ್ಸೆಂಟ್ ಇರುವ ಹಾಗೆ ನೋಡ್ಕೊಳ್ತಾರೆ. ಇದರಲ್ಲಿ ಯಾವುದೇ ಥರದ ಇಂಪ್ಯೂರಿಟಿ ಇರದ ಹಾಗೆ ನೋಡ್ಕೊಳ್ತಾರೆ. ಇದು ನ್ಯೂಕ್ಲಿಯರ್ ಸೀಡ್. ಈ ನ್ಯೂಕ್ಲಿಯರ್ ಸೀಡ್ ಅನ್ನು ಇಟ್ಕೊಂಡ್ಬಿಟ್ಟು ಮುಂದೆ ತಳಿವರ್ಧಕ ಬೀಜವನ್ನು ಮಾಡ್ತಾರೆ. ಈ ಒಂದು ತಳಿವರ್ಧಕ ಬೀಜವನ್ನು ಯಾರು ಮಾಡ್ತಾರೆ ಅಂದರೆ ಸರ್ಕಾರಿ ಸೌಮ್ಯ ಸಂಸ್ಥೆಗಳು, ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿನ ಸಂಸ್ಥೆಗಳು, ಇವರು ತಳಿವರ್ಧಕ ಬೀಜವನ್ನು ಮಾಡ್ತಾರೆ. ಈ ತಳಿವರ್ಧಕ ಬೀಜಗಳನ್ನು ಮಾಡಲು ಕೆಲವೊಂದು ಸೀಡ್ ಸ್ಟ್ಯಾಂಡರ್ಡ್ಸ್ ಅಂತ ಇರುತ್ತೆ, ಅಂದರೆ ಬೀಜ ಕಾಯ್ದೆ ಅಂತ ಇರುತ್ತೆ. ಈ ಕಾಯ್ದೆಯ ಪ್ರಕಾರ ಮಿನಿಮಮ್ ಸೀಡ್ ಸ್ಟ್ಯಾಂಡರ್ಡ್ನ ಈ ತಳಿವರ್ಧಕ ಬೀಜಗಳು ಫುಲ್ಫಿಲ್ ಮಾಡಿದರೆ ಮಾತ್ರ ಬ್ರೀಡರ್ ಸೀಡ್ ಅಂತ ಹೇಳ್ತಾರೆ, ಅಂದರೆ ತಳಿವರ್ಧಕ ಬೀಜ ಅಂತ ಕರೀತಾರೆ. ಈ ಥರನಾದ ಬೀಜಗಳನ್ನು ಉತ್ಪಾದನೆ ಮತ್ತು ಸ್ಟೋರ್ ಮಾಡಬೇಕಾದ್ರೆ ಅದರದೇ ಆದ ಕೆಲವು ಪ್ರೊಸೀಜರ್ಸ್ ಇರುತ್ತೆ. ಈ ತಳಿವರ್ಧಕ ಬೀಜವನ್ನು ಸರ್ಕಾರಿ ಸೌಮ್ಯ ಸಂಸ್ಥೆಗಳು ಉತ್ಪಾದಿಸಿ ಖಾಸಗಿ ಮತ್ತು ಸರ್ಕಾರಿ ಸಂಸ್ಥೆಗಳಿಗೆ ವರ್ಗಾಯಿಸ್ತಾರೆ. ನೆಕ್ಸ್ಟು ಕೆಟಗರಿ ಸೀಡ್ ಬಂದ್ಬಿಟ್ಟು ಅದು ಫೌಂಡೇಶನ್ ಸೀಡ್ ಅಂತ ಕರೀತಾರೆ ಅಥವಾ ಮೂಲ ಬೀಜ ಅಂತ ಕರೀತಾರೆ. ಈ ಒಂದು ಮೂಲ ಬೀಜವನ್ನು ಸರ್ಟಿಫೈಡ್ ಸೀಡಾಗಿ ತಯಾರು ಮಾಡಿಬಿಟ್ಟು ನಮ್ಮ ರೈತರಿಗೆ ಸಪ್ಲೈ ಮಾಡ್ತಾರೆ. ಇದು ರೈತರಿಗೆ ಒಳ್ಳೆಯ ಗುಣಮಟ್ಟದ ಒಳ್ಳೆಯ ಇಳುವರಿ ಸಿಗುವ ತಳಿ ಸರ್ಟಿಫೈಡ್ ಸೀಡ್ ಅಂತ ಕೊಡ್ತಾರೆ. ಸೊ ಒಳ್ಳೆಯ ಬೀಜದ ಚೈನ್ ಬಂದ್ಬಿಟ್ಟು nuclear seed, next breeder seed, next foundation seed, next certified seed. ಈ ಥರನಾಗಿ ಸರ್ಟಿಫೈಡ್ ಸೀಡ್ಸ್ನ ನಮ್ಮ ಒಂದು ರೈತರಿಗೆ ಒದಗಿಸಲಾಗುತ್ತದೆ. ನ್ಯೂಕ್ಲಿಯರ್ ಸೀಡ್ ಮತ್ತು ಬ್ರೀಡರ್ ಸೀಡ್ಸ್ಗಳನ್ನ ಕೇವಲ ಸರ್ಕಾರಿ ಸಂಸ್ಥೆಗಳು ಮಾತ್ರ ಮಾಡುತ್ತೆ. ಫೌಂಡೇಶನ್ ಸೀಡ್ಸ್ ಮತ್ತು ಸರ್ಟಿಫೈಡ್ ಸೀಡ್ಸನ್ನು ಸರ್ಕಾರಿ ಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳು ಮತ್ತು ರೈತರು ಒಳಗೊಂಡು ಮಾಡ್ತಾರೆ. ಇದಿಷ್ಟು ರೈತರಗೆ ಯಾವ ರೀತಿಯಾಗಿ ಸರ್ಕಾರ ಬೀಜಗಳನ್ನು ಒದಗಿಸುತ್ತೆ ಅನ್ನೋದಾಗಿತ್ತು. ಇನ್ನು ನೀವು ಐಡೆಂಟಿಫೈ ಮಾಡುವಂಥ ಕೆಲವು ಒಂದು ಸಣ್ಣ ಸಣ್ಣ ವಿಷಯ ಏನು ಅಂತಂದರೆ, ರೈತರೇ, ಬೀಜದ ಆಯ್ಕೆ ಮಾಡುವಾಗ ಆಗಲೇ ಹೇಳಿದ ಹಾಗೆ ಫೌಂಡೇಶನ್ ಸೀಡ್ಸ್ ಅಥವಾ ಸರ್ಟಿಫೈಡ್ ಸೀಡ್ಸ್ನ ನೀವು ಆಯ್ಕೆ ಮಾಡೋಕ್ಕಾಗುತ್ತೆ. ಫೌಂಡೇಶನ್ ಸೀಡ್ಸ್ ಬಿಳಿ ಲೇಬಲಲ್ಲಿ ಬರುತ್ತೆ, ಒಳಗಡೆ ಆ ಚೀಲದ ಒಳಗಡೆ ಬಿಳಿಯದು ಬಿಳಿಯ ಒಂದು ಲೇಬಲ್ ಇರುತ್ತೆ. ಸರ್ಟಿಫೈಡ್ ಇದ್ದರೆ ನೀಲಿ ಚೀಟಿ ಬರುತ್ತೆ. ಈ ಒಂದು ಲೇಬಲಲ್ಲಿ ಯಾವಾಗ ಇದನ್ನು ಉತ್ಪಾದಿಸಲಾಗಿದೆ, ಇದರ ವ್ಯಾಲಿಡಿಟಿ ಎಲ್ಲಿಯವರೆಗೂ ಇರುತ್ತೆ, ಇದನ್ನು ಎಲ್ಲಿ ಉತ್ಪಾದಿಸಲಾಗಿದೆ, ಇದರಲ್ಲಿರುವ ಗುಣಧರ್ಮಗಳೇನು, ಮೊಳಕೆ ಪ್ರಮಾಣ ಎಷ್ಟಿದೆ, ಎಲ್ಲವನ್ನು ಈ ಒಂದು ಚೀಟಿಯಲ್ಲಿ ಅಥವಾ ಲೇಬಲಲ್ಲಿ ನಮೂದಿಸ್ತಾರೆ. ಸಾಮಾನ್ಯವಾಗಿ ನಮ್ಮ ರೈತರು ಆ ಒಂದು ಚೀಟಿಗಳನ್ನು ನೋಡೋದೇ ಇಲ್ಲ.
ಸುಮ್ಮನೆ ಬೀಜ ಬಿತ್ತನೆ ಮಾಡಿಬಿಟ್ಟು ಇಳುವರಿ ಬರಲಿಲ್ಲ ಅಂತ ಲಾಸ್ ಆಯಿತು ಅಂತ ಅಂತಾರೆ. ಯಾವಾಗಲೂ ಪ್ರಾಮಾಣೀಕರಿಸಿದ ಬೀಜವನ್ನು ಖರೀದಿ ಮಾಡಬೇಕು ಮತ್ತು ಅದರಲ್ಲಿರುವ ಚೀಟಿಯಲ್ಲಿ ಏನಿದೆ, ಆ ವ್ಯಾಲಿಡಿಟಿ ಏನಿದೆ ಅದನ್ನೆಲ್ಲವನ್ನು ಕೂಡ ನೀವು ಚೆಕ್ ಮಾಡ್ಕೋಬೇಕು. ಅದು ನಿಮ್ಮ ಜವಾಬ್ದಾರಿ ಕೂಡ ಆಗಿರುತ್ತೆ. ಈ ಥರನಾದ ನೀವು ಒಳ್ಳೆಯ ತಳಿಯ ಬೀಜವನ್ನು ಆಯ್ಕೆ ಮಾಡಿ ನೀವು ಬೆಳೆ ಬೆಳೆಯೋದ್ರಿಂದ ಆಗುವಂತಹ ಲಾಭಗಳೇನು ಅಂತ ಅಂದರೆ, ಹೊಲಗಳಲ್ಲಿ ಹೆಚ್ಚಿನ ಪ್ರಮಾಣದ ಮೊಳಕೆಯಾಗುತ್ತದೆ, ಸಸಿಗಳು ಸದೃಢ, ಶಕ್ತಿಯುತ ಹಾಗೂ ಏಕರೂಪತೆಯಿಂದ ಬೆಳೆಯುತ್ತವೆ. ಅಲ್ಲದೆ ಕೀಟ ಮತ್ತು ರೋಗಗಳ ಬಾಧೆಗಳಿಗೆ ತಡೆಯುವ ಶಕ್ತಿ ಹೊಂದಿರುತ್ತವೆ. ಅಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತದೆ. ಪೈರು ಏಕರೂಪವಾಗಿ ಬೆಳೆದು ಏಕಕಾಲಕ್ಕೆ ಮಾಗುತ್ತದೆ. ಒಂದೇ ಸಮಯದಲ್ಲಿ ಕಟಾವು ಮಾಡಿ ಒಕ್ಕಣೆ ಮಾಡಬಹುದು. ಇದಿಷ್ಟು ಬೀಜದ ತಳಿಗಳ ಮಹತ್ವ ಇದಾಗಿತ್ತು. ಜಗತ್ತು ಎಷ್ಟೇ ತಂತ್ರಜ್ಞಾನ ಹೊಂದಿದ್ದರೂ ಅನ್ನವನ್ನು ಆನ್ಲೈನಲ್ಲಿ ಬೆಳೆಯೋಕ್ಕಾಗೋದಿಲ್ಲ, ರೈತರ ಬೆವರಿನಿಂದ ಮಾತ್ರ ಸಾಧ್ಯ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.